ಶಿಡ್ಲಘಟ್ಟ ತಾಲೂಕಿನ ತುಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹುಜುಗೂರು ಗ್ರಾಮದಲ್ಲಿ ಮಂಗಳವಾರ ಗಂಗಾದೇವಿ, ಪಿಳ್ಳೆಕಮ್ಮ, ಆಂಜನೇಯ ದೇವರುಗಳ ಜಾತ್ರಾ ಮಹೋತ್ಸವ ನಡೆಯಿತು. ಗ್ರಾಮದ ಹಿರಿಯರ ಮಾರ್ಗದರ್ಶನದಲ್ಲಿ ಗ್ರಾಮದಲ್ಲಿ 5 ದಿನಗಳಿಂದ ವಿಶೇಷ ಪೂಜಾ ಕಾರ್ಯಕ್ರಮಗಳೊಂದಿಗೆ ಜಾತ್ರಾ ಮಹೋತ್ಸವ ನಡೆಯಿತು. ಗ್ರಾಮದ ಬೀದಿಗಳು ವಿದ್ಯುತ್ ದೀಪಗಳ ಅಲಂಕಾರದಿಂದ ಕಂಗೊಳಿಸಿದವು. ದೇವಾಲಯದಲ್ಲಿ ವಿಶೇಷ ಹೂವಿನ ಅಲಂಕಾರದೊಂದಿಗೆ ಪೂಜಾ ಕಾರ್ಯಕ್ರಮಗಳು ಜರುಗಿದವು. ಗ್ರಾಮದ ಮಹಿಳೆಯರು, ಹೆಣ್ಣು ಮಕ್ಕಳು ತಮಟೆ ವಾದನಗಳೊಂದಿಗೆ ತಂಬಿಟ್ಟಿನ ದೀಪಗಳನ್ನು ವಿವಿಧ ಬಗೆಯ ಹೂಗಳಿಂದ ಅಲಂಕಾರ ಮಾಡಿದ್ದ ಹೂವಿನ ಬುಟ್ಟಿಗಳಲ್ಲಿ ಇಟ್ಟುಕೊಂಡು ಮೆರವಣಿಗೆಯಲ್ಲಿ ಸಾಗಿದರು. ಗ್ರಾಮದ ಯುವಕರು ತಮಟೆ ವಾದನಗಳಿಗೆ ತಕ್ಕಂತೆ ಕುಣಿದು ಕುಪ್ಪಳಿಸಿದರು. ಗ್ರಾಮ ಪಂಚಾಯಿತಿ ಸದಸ್ಯ ಎಚ್.ಡಿ. ನಾಗರಾಜ್ ಮಾತನಾಡಿ, ನಮ್ಮ ಹಿರಿಯರು ಹಿಂದಿನಿಂದಲೂ ಪಾಲಿಸಿಕೊಂಡು ಬಂದಿರುವ ಸಂಪ್ರದಾಯಗಳನ್ನು ನಾವು ಮುಂದುವರೆಸಿಕೊಂಡು ಹೋಗುವ ಮೂಲಕ ಮುಂದಿನ ಯುವಪೀಳಿಗೆಗೆ ನಮ್ಮ ಕಲೆ, ಸಾಹಿತ್ಯ, ಸಂಸ್ಕೃತಿ, ನಮ್ಮ ಸನಾತನ ಧರ್ಮವನ್ನು ಪರಿಚಯಿಸಲು ಅನುಕೂಲವಾಗುತ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಹಿರಿಯರು ಪಾಲ್ಗೊಂಡಿರುವುದು ಸಂತಸದ ವಿಚಾರವಾಗಿದೆ. ಧಾರ್ಮಿಕ ಕಾರ್ಯಗಳಿಂದಾಗಿ ಗ್ರಾಮದಲ್ಲಿ ಶಾಂತಿ ನೆಲೆಸುವುದರ ಜೊತೆಗೆ ಪರಸ್ಪರ ಸಾಮರಸ್ಯದ ಬದುಕು ಸಾಗಿಸಲು ಸಾಧ್ಯವಾಗುತ್ತದೆ ಎಂದರು. ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ H M. Ramachandra, H R. Ramachandra, H N. Bachegowda, Rajugowda, H V. Narayanaswamy, ದಲಿತ ಸಂಘರ್ಷ ಸಮಿತಿ ಸಂಚಾಲಕ ವೆಂಕಟೇಶ್, H M. Shivaraju, M. Devaraju, dairy ನಿರ್ದೇಶಕ ಎಚ್.ಕೆ. ಆಂಜಿನಪ್ಪ, ಮಾಜಿ ಅಧ್ಯಕ್ಷ ಎಚ್.ಎಂ. ಮುನಿನಾರಾಯಣಪ್ಪ, ಮಾಜಿ ಕಾರ್ಯದರ್ಶಿ Srinivasa Murthy, H N. Srinivas, H A. Narayanaswamy, Kempegowda, Chandrashekar H E, H K. Devaraju, H B. Subramani, Sridhar H A. ಮುಂತಾದವರು ಹಾಜರಿದ್ದರು. ಎಚ್.ಡಿ. ಪ್ರಮೋದ್ ಕುಮಾರ್ ಜೊತೆ ಎಂ. ಮುನಿನಾರಾಯಣ, SPM news, Sidlaghatta.
ಗ್ರಾಮ ದೇವತೆ ಮತ್ತು ಗಂಗಮ್ಮ, ಕೈವಾರ ಗಂಗಮ್ಮ ಒಂದು ಜಾತ್ರೆ ಇರೋದ್ರಿಂದ ಇವತ್ತು ವಿಶೇಷವಾಗಿ ಜಾತ್ರೆ, 3 ವರ್ಷದಲ್ಲಿ ಒಂದ್ಸತಿ ಜಾತ್ರೆ ಆಗಿತ್ತು. ಇವತ್ತು ಒಂದು ಉದ್ರವಾಗಿ ಊರು ಜಾತ್ರೆ. ಯಾಕಂದ್ರೆ ಊರು ಗ್ರಾಮಸ್ಥರು ಮತ್ತು ಊರಿಗೆ ಶಾಂತಿ ಸಿಗ್ಲಿ, ಊರಿಗೆ ಒಳ್ಳೇದಾಗ್ಲಿ, ಒಳ್ಳೆ ಮಳೆ ಬೆಳೆ ಆಗ್ಲಿ ಅಂತ ಹೇಳ್ಬಿಟ್ಟು ಈ ಒಂದು ಜಾತ್ರೆಯನ್ನು ಆಚರಿಸ್ತಾ ಇದೀವಿ. 3 ದಿವಸದಿಂದನೂ ಜಾತ್ರೆ ಆಚರಿಸಿದಾಗಿಂದನೂ ಮಳೆ ಬೀಳ್ತಾ ಇದೆ. ಎಲ್ಲಾ ಜನಕ್ಕೆ ಒಳ್ಳೇದಾಗ್ತಾ ಇದೆ. ಇನ್ನೂ ಒಳ್ಳೇದಾಗ್ಲಿ ಅಂತೇಳಿ ಇದು ದೇವ್ರ ಒಂದು ಉತ್ಸವ, ಒಂದು ಕಾರ್ಯಕ್ರಮ ಮತ್ತೆ ಒಂದು ಊರಿನಲ್ಲಿ ಕಾರ್ಯಕ್ರಮಗಳು, ವಿಶೇಷ ಕಾರ್ಯಕ್ರಮಗಳು 3-4 ದಿವಸದಿಂದ ಹೂವಿನ ಕಾರ್ಯಕ್ರಮ, ಊರಿನ ಪಲ್ಲಕ್ಕಿಗಳು ಎಲ್ಲ ನಡೀತಾ ಇದೆ. ಎಲ್ಲ ತುಂಬಾ ಅಜ್ಜುನಾಗಿ ನಡೀತಾ ಇದೆ. ದೇವ್ರು ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಈ ಒಂದು ಹುಜುಗೂರು ಗ್ರಾಮಸ್ಥರಲ್ಲಿ ನಡೀತಕ್ಕಂತ ಒಂದು ಕಾರ್ಯಕ್ರಮದಾಗ ಎಲ್ರಿಗೂ ಒಂದು ಒಳ್ಳೇದಾಗ್ಲಿ, ಮಳೆ ಬೆಳೆ ಎಲ್ಲ ಚೆನ್ನಾಗಾಗ್ಲಿ, ಊರಿಗೊಂದು ಶಾಂತಿ ಆಗ್ಲಿ, ಊರಿಗೆ ಯಾವುದೇ ಒಂದು ಕೆಟ್ಟ ಶಕುನ ಬೀಳ್ಬಾರ್ದು. ಇವೆಲ್ಲ ಇರೋದ್ರಿಂದ ಈ ದೇವ್ರಿಗೆ ಒಳ್ಳೇದಾಗ್ಲಿ. ಗಂಗಮ್ಮ ತಲ್ಲಿ ಮೊದಲಿನಿಂದ ಗಂಗಮ್ಮ ತಾಯಿ ನಮ್ಮೂರ್ಗೆ ತಗೊಂಬರ್ತಾ ಇದೀವಿ. ಪಿಳ್ಳಕ್ಕಮ್ಮನು ಹಳೆಯ ದೇವ್ರು, ನಮ್ಮ ತಾತನ ಕಾಲದಾಗಿನಿಂದ ದೇವ್ರು ಪಿಳ್ಳಕ್ಕಮ್ಮನು ಊರು ಗ್ರಾಮ ದೇವತೆ, ಅದು ಗ್ರಾಮ ದೇವತೆ ಪಿಳ್ಳಕ್ಕಮ್ಮನು ಗ್ರಾಮ ದೇವತೆ.
ಹುಜುಗೂರು ಗ್ರಾಮದಲ್ಲಿ ವಿಶೇಷವಾಗಿ ಈ ಒಂದು ಜಾತ್ರಾ ಮಹೋತ್ಸವ ಇತಿಹಾಸದಲ್ಲಿ ಇದನ್ನೇ ಮೊದಲನೇ ಸಾರಿಯಾಗಿ ಊರಿನ ಎಲ್ಲಾ ಗ್ರಾಮ ಸಮುದಾಯಗಳು, ಎಲ್ಲಾ ಜಾತಿ ವರ್ಗದವರು ಎಲ್ಲಾ ಸೇರಿ ಇವತ್ತು ತಾಯಿ ಗಂಗಮ್ಮನ ಮತ್ತು ಪಿಳ್ಳಕ್ಕಮ್ಮನ, ಆಂಜನೇಯ ಸ್ವಾಮಿ 3 ದಿವಸದಿಂದನೂ ಅವರ ಒಂದು ಪಲ್ಲಕ್ಕಿ ಮತ್ತು ದೀಪೋತ್ಸವವನ್ನ ವಿಜೃಂಭಣೆಗೆ ಆಚರಣೆ ಮಾಡ್ತಾ ಇದ್ದಾರೆ. ಈ ಗ್ರಾಮದಲ್ಲಿರುವ ಮತ್ತು ಈ ದೇಶದಲ್ಲಿರುವ ಎಲ್ಲರಿಗೂ ಆ ತಾಯಿ ಮತ್ತು ಆಂಜನೇಯ ಸ್ವಾಮಿ ಸದ್ಬುದ್ಧಿ ಕೊಟ್ಟು ಈ ಮಳೆ ಬೆಳೆ ಚೆನ್ನಾಗಾಗ್ಲಿ ಅಂತೇಳಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ನನ್ನ ಹೆಸರು ನಾಗರಾಜ್ ಅಂತ, ಈ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯ.
ಇತ್ತೀಚೆಗೆ ಪುನರ್ ನಿರ್ಮಾಣ ಮಾಡಿ ಹೊಸ ವಿಗ್ರಹ ಮಾಡಿ ದೇವಸ್ಥಾನ ಕಟ್ಟಿ 4 ವರ್ಷ ಆಯಿತು. ಆ ವರ್ಷ ಜಾತ್ರೆ ಮಾಡಿದೆ, ಕಾರಣಾಂತರದಿಂದ ಮತ್ತೆ ಮಾಡೋಕ್ಕಾಗಲಿಲ್ಲ. ಈ ವರ್ಷ ನಾವು ಜಾತ್ರೆ ಮಾಡಬೇಕು ಅಂತೇಳಿ ಪ್ರಯತ್ನ ಪಟ್ಟು 3 ದಿವಸದಿಂದ ನಮ್ಮೂರಲ್ಲಿ ಒಟ್ಟು 5 ದಿವಸ ಕಾರ್ಯಕ್ರಮ. ಅದರಲ್ಲಿ 3 ದಿವಸದಿಂದ ಕೈವಾರ ಗಂಗಮ್ಮನ ಎತ್ಕೊಂಡ್ಬಂದು ಇಲ್ಲಿ ದೀಪೋತ್ಸವವನ್ನು ವಿಜೃಂಭಣೆಯಿಂದ ಎಲ್ಲ ಗ್ರಾಮದ ಸದಸ್ಯರು ಸೇರಿ ಮಾಡ್ತಾ ಇದ್ದಾರೆ.